ಆ ಮೂವತ್ತೈದು ಎಕರೆಯಲ್ಲಿ ಬರೀ ಬಿಗ್ ಬಾಸ್ ಸ್ಟುಡಿಯೋ ಒಂದನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಜೊತೆಗೆ ಅದೇನೋ ಮಾತುಕತೆ ಮಾಡಿದ್ರಂತೆ ಡಿ ಸಿ ಎಮ್ಮು, ಆಮೇಲೆ ಕೊಟ್ಟರಂತೆ, ಬೆಳಗಿನ ಜಾವದಲ್ಲಿ ತೆಗೆದ್ರು ಹೋಗಿ, ಎಲ್ಲ ರಾತ್ರಿನೇ ಒಳಗೆ ಕೊಟ್ಟೋದ್ರಂತೆ, ಮತ್ತೆ ಚಿತ್ರೀಕರಣ ಮಾಡ್ಕೊತಿದಾರಂತೆ. ಮೂವತ್ತು ಎಕರೆ. ಹಾಗಾಗಿ ಇದಕ್ಕೆ ಓಪನ್ ಕೊಟ್ಟಿದ್ದೀವಿ, ಹಂಗೆ ಕೊಡೋಕ್ಕೆ ಬರಲ್ಲ.
ಹೆಂಗೆ?
ನೀವು ಕೊಟ್ಟಿದ್ದೀರಿ, ಈಗ ಅವ್ರು ಮಾಡ್ಕೊಳ್ಳಿ. ಆದರೆ ಕಾನೂನಿನ ಪ್ರಕಾರ ಇದು ಸರಿಯೋ ಅಂದರೆ ಸರಿಯಲ್ಲ.
ಹ್ಞೂ ಹ್ಞೂ ಓಕೆ,
ಅಧಿಕಾರ ಪ್ರಯೋಗ ಮತ್ತು ಅಧಿಕಾರ ಬಳಕೆ ವಿಚಾರದಲ್ಲಿ ಸರಿಯೋ ಅಂದರೆ ಸರಿ ಇಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿರೋರು ಈ ಅಧಿಕಾರ ಯಾರ್ಯಾರಿದ್ದಾರೆ ಅವ್ರನ್ನ ನೇಣಾಕಬೇಕಷ್ಟೇ ನನ್ನ ಪ್ರಕಾರ.
ಇನ್ಮೇಲೆ ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ಯಾಕಂದ್ರೆ ನಿಮ್ಮ ಅಧಿಕಾರಕ್ಕೆ ಮೂರು ಕಾಲಾಣಿ ಬೆಲೆ ಇದ್ದಂಗೆ ಆಗೋಯ್ತು.
ಹೌದು.
ಓಕೆ, ಸ್ಟಿಲ್ ಈಗ ಕೊಟ್ಟಿದ್ದೀರಿ, ಉಳಿದಿದ್ದನ್ನು ಮೂವತ್ತು ಎಕರೆ ಬಂದ್ ಮಾಡಿದ್ದೀರಿ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ ಬಂದು
ಅದರಲ್ಲಿ ಏನಾದ್ರು ಕಳ್ಳಾಟ ಆಡ್ತೀರೋ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಕಳ್ಳಾಟ ಆಡೋದಾದರೆ ಆಡ್ಬೋದು, ತೊಂದರೆ ಇಲ್ಲ, ಏನು ಸಮಸ್ಯೆ ಅಲ್ಲ ಅದು.
ಹಾಂ
ಯಾಕಂದರೆ ಕೆಲವು ಸರಿ d k shivakumar ಹತ್ರ it's as good as ಒಂದು ರೀತಿ ನಾನು ಹೇಳಿದ್ದೆ ಸರ್ವಾಧಿಕಾರಿ ಟೈಪ್ ಅನ್ನೋ ಥರ ಈಗ ನಡೆದು ಬಿಡುತ್ತೆ ಕೆಲವು ಸರಿ ಅವ್ರ ಹತ್ರ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಗೊತ್ತಿಲ್ಲ ಇದನ್ನು ಏನು ಮಾಡ್ತಾರೋ ಮುಂದೆ. ರಿಟ್ ಅರ್ಜಿ ಹಾಕಿದ್ರು ಹೈಕೋರ್ಟಲ್ಲಿ, ಅವ್ರಿಗೆ ಒಂದು ವಾರ ಟೈಮ್ ಕೇಳ್ಕೊಂಡು ಹಿಂದಕ್ಕೆ ಹೋಗಿದ್ದಾರಂತೆ ಅರ್ಜಿ ಹಾಕಿದವ್ರೆ. ಯಾಕೆ? ಯಾಕಂದರೆ ಅಲ್ಲಿ ಅವ್ರಿಗೆ ಇಲ್ಲಿ ಓಪನ್ ಆಯಿತು ಸ್ಟುಡಿಯೋ,
ಹೌದು, ಬಿಗ್ ಬಾಸ್ ಹೆಸರಲ್ಲಿ ಇದು ಓಪನ್ ಆಯಿತು.
ಓಪನ್ ಆಯಿತು ಅದಕ್ಕೆ. ಸೊ ನನ್ನ ಪ್ರಕಾರದಲ್ಲಿ ಈಗ ಏನಾಗಬೇಕು, ಆಯಿತು ಅವ್ರು ಓಪನ್ ಮಾಡಿದ್ರಂತೆ, ಸುದೀಪ್ ಸಂತೋಷದಿಂದ ನಾನು ಧನ್ಯವಾದ ಅಂತಂದ್ರಂತೆ, ಅದೆಲ್ಲ ಓಕೆ, ಎಲ್ಲ ಧನ್ಯವಾದ ಓಪನ್ ಮಾಡಿಸಿದ್ದು ಎಲ್ಲ ಸರಿ. ಭಾಳ ಜನ ಅಪೋಸ್ ಮಾಡಿದ್ದಾರೆ, ಇದು ರಾಂಗು ನೀವು ಮಾಡಿರೋದಿದು ಅಂತ. ಮಾಡೋವಾಗಲೇ ಕೇರ್ಫುಲ್ ಆಗಿರಬೇಕಾಗಿತ್ತು.
ಹ್ಞೂ
ರಾಮಲಿಂಗಾರೆಡ್ಡಿನೂ ಪರೋಕ್ಷವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬೇರೆ ಅವರು, ಅವ್ರನ್ನ don't care ಅಂದಿದ್ದಾರೆ ಇದರಲ್ಲಿ.
ಆಯ್ತು,
ನೀವು ಸಿ ಎಮ್ಗೆ ಹೇಳಬೇಕು, ಯಾ ಈ ಸುಖಕ್ಕೆ ನನ್ನನ್ನು ಯಾಕೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಇಡ್ತೀರಿ ಅಲ್ಲಿ ಅಂತ ಕೇಳಬೇಕಪ್ಪ.
ಲೆಕ್ಕಕ್ಕಿಟ್ಟು.
ಹತ್ತು ದಿನದಲ್ಲೋ ಒಂದು ವಾರದಲ್ಲೋ ಆ ಸ್ಟುಡಿಯೋ ಇರೋ ಜಾಗದಿಂದ ಮಾಲಿನ್ಯ ಸಮಸ್ಯೆಗಳು ಆಗ್ತಿಲ್ವಾ ಅನ್ನೋದನ್ನು ಸ್ಪಷ್ಟಪಡಿಸ್ಬೇಕು.
ಹ್ಞೂ ಹ್ಞೂ ಇವ್ರು ಹೇಳಿದಂತೆ.
ಅದರಲ್ಲಿ ಏನೂ ಇಲ್ಲ, ಸೊನ್ನೆ ಬರೀ ಮೂವತ್ತು ಎಕರೆಯಲ್ಲಿ ಮಾತ್ರ ಅಂತ ಹೇಳಿದ್ರೆ ಕೇಳಕ್ಕೆ ತಯಾರಿಲ್ಲ ಇಲ್ಲಿ ಯಾವನೂ.
ಹ್ಞೂ
ಹಾಗಾದ್ರೆ ಅಲ್ಲಿದೆಲ್ಲ ಏನು, ಅಲ್ಲಿ ನೀರು ರಾಜಕಾಲುವೆಗೆ ಹೋಗ್ತಿದೆಯೋ ಹೋಗ್ತಿಲ್ವೋ?
ಹ್ಞೂ ಅಲ್ಲಿ ಕಸ ಏನು ಮಾಡ್ತಿದ್ದಾರೆ?
ಅದು ಬರಬೇಕು. ಬರದೇ ಇದ್ದರೆ ಇದು ಡೊಂಗಿ ಸರ್ಕಾರ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಹ್ಞೂ
ಅವಾಗ ನೋಡೋಣ ಅಲ್ಲಿಂದ ಮುಂದಕ್ಕೆ ಏನು ಅಂತ.
ಸಚಿವರು ಏನು ಹೇಳಿದ್ದಾರೆ ನೋಡಿ.
ರಾತ್ರಿನೇ ಡಿ ಸಿ ಫೋನ್ ಮಾಡಿ ಹೇಳಿದ್ದೀನಿ, ಅವ್ರಿಗೊಂದು ಆಪರ್ಚುನಿಟಿ ಕೊಡಿ ಬಾಸ್ಗೆ, ಏನಾದ್ರು ಸಣ್ಣ ಪಣ್ಣ ಆಯಿತು ಅಂತಂದ್ರೆ ಅದನ್ನೆಲ್ಲ ರೆಕ್ಟಿಫೈ ಮಾಡ್ಕೊಡಿ ಅಂತ. ಅವರು ಯಾರೋ ನಿನ್ನೆ ಬಂದಿದ್ರು, ಅವ್ರಿಗೂ ಹೇಳಿ ಕಳಿಸಿದ್ದೀನಿ ನಾನು. ಏನು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಾರ್ಮ್ಸ್ ಏನಿದೆ ಅದೆಲ್ಲ ಕಂಪ್ಲೀಟ್ ನೀವೆಲ್ಲ ಮಾಡಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಮಾಡಿ ಕಳಿಸಿದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಒಂದ್ಸಲಿ ನೋಟಿಸ್ ಕೊಟ್ಟು ಮುಚ್ಚಿದ ಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋವರೆಗೂ ತೆಗೆಯೋದಕ್ಕೆ ಅವಕಾಶ ಕೊಡಬಾರ್ದಿತ್ತು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅದು ಯಾರ ಒಂದು ಇದರಲ್ಲಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಏನ್ d k shivakumar ಬರ್ತಾರಲ್ಲ, ನೀವು ಅವ್ರನ್ನೇ ಕೇಳಿ.
ಯಾವ ಕಾನೂನು ಅಡಿಯಲ್ಲಿ ಏನು ಪಾಲನೆ ಮಾಡಬೇಕು, ಏನು ಪಾಲನೆ ಆಗಿಲ್ಲ, ಆ ಪ್ರಕಾರ ನಡವಳಿಕೆ ಆಗಿದೆಯಲ್ಲ ಅನ್ನೋದು ಅವರಿಬ್ಬರು ಮಧ್ಯೆ ಇರುವಂಥದ್ದು. ಅಕಸ್ಮಾತ್ ವೈಲೇಷನ್ ಇದ್ದರೆ ಎಷ್ಟು ದಿವಸದಿಂದ ಇದೆ, ಯಾವಾಗ ಕ್ರಮ ತೆಗೆದುಕೋಬೇಕಾಗಿತ್ತು, ಈಗ ಯಾಕೆ ತೊಗೊಂಡ್ರು, ಹಿಂಗಾಗಬಾರ್ದು.
ಸಿ ರಾಮಲಿಂಗಾರೆಡ್ಡಿ ಹೇಳಿದ್ ಸರಿ. ಒಂದು ಸರಿ ವಯಲೇಷನ್ ಇದೆ ಅಂದಮೇಲೆ ಅದನ್ನು ಸರಿ ಮಾಡಿಸಿ ಓಪನ್ ಮಾಡಬೇಕಾಗಿತ್ತು.
ಹ್ಞೂ ಮೊದಲು
ಆಲ್ ರೈಟ್, ಈಗ ಕನಿಷ್ಠ ಸರ್ಕಾರದಲ್ಲಿ d k shivakumar ಎಷ್ಟು ಒಳ್ಳೆದನೇ ಮಾಡ್ಕೊಳ್ಳಿ ಅಂತಂತ, you can treat certain things as your personal property. ಹಂಗೆ ಟ್ರೀಟ್ ಮಾಡಬಾರ್ದು. ನಾಳೆ ಸಿ ಎಮ್ ಆಗಕ್ಕೆ ಹೊರಟಿರೋರು.
ಎಂತದು ಇಲ್ಲ.
ಒಂದು ವೇಳೆ ಆ ಸ್ಟುಡಿಯೋದಿದ್ದರೆ ಈಗ ಒಂದು ವಾರದ ಒಳಗಡೆನೋ ಎಂಟು ದಿನದ ಒಳಗಡೆ ಸರಿ ಆಗತ್ತೆ ಅನ್ನೋಕ್ಕೆ ಯಾರು ಗ್ಯಾರಂಟಿ?
ಈ ಹಿಂದೆನೂ ಆಗಿರಲಿಲ್ಲ.
ಯಾಕಾಗಿಲ್ಲ ಹಾಗಾರೆ?
ಹ್ಞೂ
Why have you allowed? Ramalinga Reddy ಹೇಳಿದ್ ಸರಿ. ಒಂದು ವಾರ ಅವ್ರು ಸರಿ ಮಾಡಿಕೊಂಡು ರೀಸ್ಟಾರ್ಟ್ ಮಾಡಿದ್ರೆ ಏನೂ ಆಗ್ತಿರ್ಲಿಲ್ಲ ಅದು. ಬಟ್ ಏನೇ ಇವಾಗ ಕೊಟ್ಟಿದ್ದೀರಲ್ಲ, ನೋಡೋಣ ಈಗ ಅದೇನು ಕ ಮಾಡ್ತೀರಿ ಅಂತ.
ಹ್ಞೂ ಏನು ಬದಲಾವಣೆ ಆಗತ್ತೆ ನೋಡಬೇಕು.
ಹಾಂ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.